ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೇನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಸೊ ಏನಪ್ಪ ಇವತ್ತು ಅಂದರೆ, ಏನು ಲಕ್ಷ್ಮಿ ಬರ್ತೀರಾ, ಗೃಹಲಕ್ಷ್ಮಿ ಬಗ್ಗೆ ಹೇಳ್ತೀರಾ, ದುಡ್ಡೇ ಬರ್ತಾ ಇಲ್ಲ, ದುಡ್ಡೇ ಬರ್ತಾ ಇಲ್ಲ, 19ನೇ ಕಂತು ಬರ್ತಾ ಇದೆ ಬರ್ತಾ ಇದೆ ಅಂತೀರಾ. ಸೊ ಬರ್ತಾನೆ ಇಲ್ಲ, ಯಾರಿಗೂ ಬಂದೇ ಇಲ್ಲ ಯಾರಿಗೂ ಅಂತ ಹೇಳ್ತಿದ್ದೀರಾ. ಸೊ ಆ್ಯಕ್ಚುಲಿ ಅಮೌಂಟ್ ಅಂತೂ ಬಿಡುಗಡೆ ಆಗಿದೆ ಫ್ರೆಂಡ್ಸ್, ಸುಳ್ಳಂತೂ ಹೇಳ್ತಿಲ್ಲ. ನಮಗೆ ಬಂದಿರೋ ನೋಟಿಫಿಕೇಶನ್ ಪ್ರಕಾರ ಅಮೌಂಟ್ ಬಿಡುಗಡೆ ಆಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಅಲ್ಲಿಂದ DDP ಮುಖಾಂತರ ನಮ್ಮ ಬ್ಯಾಂಕಿನ ಖಾತೆಗೆ ಬರಬೇಕಲ್ವಾ. ಸೊ ಹಾಗಾಗಿ ಅದು ಬರಲಿಕ್ಕೆ ತುಂಬಾನೇ ಟೈಮ್ ತಗೊತಾ ಇದೆ. ನಾವು ಗೃಹಲಕ್ಷ್ಮಿಯರಿರೋದು 1,25,00,000 ಜನ ಮಹಿಳೆಯರಿರೋದು. ಸೊ ಇಲ್ಲಿ ಬಂದಿರೋ 19ನೇ ಕಂತಿನ ಅಮೌಂಟ್ ಎಷ್ಟು ಜನಕ್ಕೆ ಅಂದರೆ ಬರೀ 15,000ರಿಂದ 20,000 ಜನಕ್ಕೆ ಮಾತ್ರ. ಸೊ ಏನಂದ್ರೆ ಒಂದು 10% 15% ಜನಕ್ಕಷ್ಟೇ, ಒಂದು 20% ಜನಕ್ಕೆ ಬಂದಿದೆ, ಬೇರೆ ಯಾರಿಗೂ ಬಂದಿಲ್ಲ. ಸೊ ಹಾಗಾಗಿ ತುಂಬಾನೇ ತುಂಬಾನೇ ಗೊಂದಲ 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 ಆಗ್ತಿದೆ. 10% ಅಲ್ಲ ಅನ್ಕೊಂತೀನಿ, ಮೇ ಬಿ 1-2% ಜನಕ್ಕೆ ಅಷ್ಟೇ ಬಂದಿರೋದು, 10% ಅಲ್ಲ ಸಾರಿ. ತುಂಬಾನೇ ಕಾಡಿಸ್ತಿದ್ದಾರೆ, ಯಾಕಂತಾನೆ ಗೊತ್ತಾಗ್ತಿಲ್ಲ. 18 ಕಂತು ಸರಿಯಾಗಿ ಕೊಟ್ಟು ಈಗ ನೋಡಿದ್ರೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಟೆಕ್ನಿಕಲ್ ಇಶ್ಯೂ, ಹಂಗೆ ಹಿಂಗೆ ಟೆಸ್ಟ್ ಮಾಡ್ತಿದೀವಿ, ಏನೇನೋ ಹೇಳ್ತಿದ್ದಾರೆ. ಮತ್ತೆ ವಿರೋಧ ಪಕ್ಷದವರು ತುಂಬಾನೇ ಸಾಲ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಕೊಡ್ತಾರೆ ಅಮೌಂಟು, ಹಂಗೆ ಹಿಂಗೆ ಅಂತಿದ್ದಾರೆ. ಸೊ ಎಲ್ಲರೂ ಸಾಲ ಮಾಡ್ಕೊಂಡೇ ಕೊಡೋದು, ಯಾರೇನು ಅವ್ರ ಮನೆಯಿಂದ ತಂದು ಕೊಡಲ್ಲ. ಸೊ ಸರ್ಕಾರದಿಂದಾನೇ ತಂದು ಏನೇನು ಇರುತ್ತಲ್ಲ, ನಾವು ಕಟ್ಟಿರುವಂಥ ಟ್ಯಾಕ್ಸ್ಗಳೇನೆ ನಮಗೆ ರಿಟರ್ನ್ ಆಗಿ ಕೊಡೋದು, ಹೌದಲ್ವಾ? ಸೊ ಇನ್ನೂ ಒಂದು 4-5 ದಿನ ಕಾಯಲೇಬೇಕು ಫ್ರೆಂಡ್ಸ್. ಯಾಕಂದರೆ ಬರೇ 10,000ರಿಂದ 15,000 ಜನಕ್ಕೆ ಮಾತ್ರ ಬಂದಿರೋದು. ಅದು ಯಾವ ಜಿಲ್ಲೆಯಲ್ಲಿ ಯಾವ ಮೂಲೆಗೆ ಯಾರಿಗೆ ಬಂದಿದೆನೋ ಗೊತ್ತಿಲ್ಲ, ನಮಗಂತೂ ಬಂದಿಲ್ಲ. ಸೊ ಇಂತಿಂಥ ಜಿಲ್ಲೆ ಪರ್ಟಿಕ್ಯುಲರ್ ಆಗಿ ಬಂದಿದೆ ಅಂದರೆ ಅಂಥವರಿಗೆ ಹೇಳ್ಬೋದು, ಈ ಜಿಲ್ಲೆಯವ್ರಿಗೆ ಬಂದಿದೆ ಚೆಕ್ ಮಾಡ್ಕೊಳ್ರಿ ಅಂತ. ಯಾರಿಗೆ ಬಂದಿದೆ ಅಂತಾನೆ ಗೊತ್ತಿಲ್ಲ. ಆಮೇಲೆ ಒಂದ್ಸತಿ ಹೇಳ್ತಾರೆ 3 ಹಂತದಲ್ಲಿ ಬರುತ್ತೆ ಅಂತ. ನಾನು ನಿಮಗೆ ಲಾಸ್ಟ್ ವಿಡಿಯೋನಲ್ಲೇ ಹೇಳಿದ್ದೆ, 3 ಹಂತದಲ್ಲಿ ಗೃಹಲಕ್ಷ್ಮಿ ಅಮೌಂಟ್ನ ರಿಲೀಸ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಅಂತ. ಬಟ್ ಆ ಥರ ಮಾಡ್ತಿದಾರೋ ಈ ಥರ ಮಾಡ್ತಿದಾರೋ, ಒಂದೇ ಸತಿ ಬಿಡುಗಡೆ ಮಾಡ್ತಾರೋ ಏನು ಗೊತ್ತಾಗ್ತಿಲ್ಲ. ಅದೇ ಹೇಳಿದ್ನಲ್ಲ, ವಿರೋಧ ಪಕ್ಷದವರು ಈ ಥರ ಹೇಳ್ತಿದ್ದಾರೆ, ಸಾಲ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ತರ್ತಾರೆ ಅಮೌಂಟು ಅಂತ. ಬಟ್ ನೋಡೋಣಂತೆ, ಒಂದೇ ತಿಂಗಳಲ್ಲಿ ಎರಡೆರಡು ಸತಿನೂ ಅಮೌಂಟು ಎಲ್ಲರಿಗೂ ಬಂದಿದೆ ಅಲ್ವಾ.
ಸೊ ನಾವು ಕಾಯಲೇಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಕಾಯೋಣಂತೆ, ಯಾಕಂದ್ರೆ ಒಂದೇ ತಿಂಗಳಲ್ಲಿ ಎರಡೆರಡು ಸತಿ ಅಮೌಂಟು ಬಂದಿದೆ, ಹೌದಾ? ಸೊ ಈ ತಿಂಗಳಲ್ಲ ಅಂದ್ರೆ ಮುಂದಿನ ತಿಂಗಳು ಬರುತ್ತೆ, ಮುಂದಿನ ತಿಂಗಳಿಲ್ಲ ಅಂದ್ರೆ ಅದ್ರ ಮುಂದಿನ ತಿಂಗಳು ಬರುತ್ತೆ. ಸೊ ಇದು 5 ವರ್ಷ ಅಂತೂ ಗ್ಯಾರಂಟಿ. ಏನು ಒಂದ್ ತಿಂಗಳು 2 ತಿಂಗಳು ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಎಲ್ಲರೂ ನಾವು ಪೇಷನ್ಸಿಂದ ಕಾಯೋಣಂತೆ. ಬಂದ್ರೆ ನೆಕ್ಸ್ಟ್ ಮಂತ್ 4000 ಬರುತ್ತೆ ಅಲ್ವಾ, ಅಷ್ಟೇ. ಸೊ ಏನಂದ್ರೆ ವೃದ್ಧಾಪ್ಯ ವೇತನ ಅದು ಇದು ಅಮೌಂಟ್ ಎಲ್ಲರಿಗೂ ಅಷ್ಟೇ ಅಲ್ವಾ, ಬರ್ತಾ ಇರುತ್ತೆ, ತಗೊಂತಿರ್ತಾರೆ. ಒಂದ್ ತಿಂಗಳು ಬರುತ್ತೆ, ಒಂದ್ ತಿಂಗಳು ಬರಲ್ಲ. ಸೊ ನಾವೇನು ಈ ವಿಡಿಯೋ ಮುಖಾಂತರ ಹೇಳೋದು ಅಂದ್ರೆ, ಸುಮ್ಮನೆ ವದಂತಿಗಳನ್ನ ಹಬ್ಬಿಸ್ಬೇಡ್ರಿ. ಯಾಕೆ ನಾನು ವಿಡಿಯೋ ಮಾಡಿ ಹೇಳ್ತೀನಿ ಅಂದ್ರೆ, ನೋಡಿ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಾಗಿ ಹೋಗಿ ಅಮೌಂಟನ್ನ ರಿಲೀಸ್ ಮಾಡ್ಕೊಂಡು ಬರ್ತಾರೆ, ತಗೊಂಡ್ ಬರ್ತಾರೆ. ATM ಇರಲ್ಲ ಕೆಲವೊಬ್ರದ್ದು, ಕೆಲವೊಬ್ರು ಬ್ಯಾಂಕಿಗೆ ಹೋಗಿ ತಗೊಂಡ್ ಬರ್ಬೇಕು, ಕೆಲವೊಬ್ರು ಇಲ್ಲ ಮನೇಲೆ ಕುತ್ಕೊಂಡು ಆರಾಮಾಗಿ ನೋಡ್ಕೊಂತಿರ್ತಾರೆ, ನೋಟಿಫಿಕೇಶನ್ ಬಂದಿರಲ್ಲ, ಮೆಸೇಜಸ್ ಬಂದಿರಲ್ಲ. ಸೊ ವಿಡಿಯೋ ಮುಖಾಂತರ ನೋಡಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ಚಿಕ್ಕ ಅನಿಸಿಕೆ. ಸೊ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂತಿದ್ದೀನಿ. ಎಲ್ಲರೂ ವಿಡಿಯೋಸ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಹಾಗಾಗಿ ನನಗೂ ಇಷ್ಟ ಆಗ್ತಿದೆ, ನಿಮಗೂ ಇಷ್ಟ ಆಗ್ತಿದೆ, ನನಗೂ ಈ ಥರ ಎಲ್ಲ ಸುದ್ದಿ ಹೇಳಲಿಕ್ಕೆ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ನಾನು ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲಿವರೆಗೂ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೋ ಅಲ್ಲಿವರೆಗೂ ನಾನು ಹೇಳ್ತಾನೆ ಇರ್ತೀನಿ ನಿಮಗೆ ಇನ್ಫಾರ್ಮೇಷನ್ನು. ಮತ್ತೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು ನಿಮಗೆ ಮಕ್ಕಳ ಬಗ್ಗೆ, ಅಂದರೆ RT seat ಬಗ್ಗೆ, right to education RT seat ಬಗ್ಗೆ ನಿಮಗೆ ಈ ವರ್ಷ ಬಿಟ್ಟಿದ್ದಾರೆ. ಏನು ಅಂದ್ರೆ ವರ್ಷ ವರ್ಷ ಅವರು ಇಷ್ಟೇ ಟೈಮ್ ಪೀರಿಯಡ್ ಅಂತ ಇರುತ್ತೆ, ಎವ್ರಿ ಟೈಮು ಇರಲ್ಲ ಅದು RT ಇದು. ಈ ಡೇಟಿಂದ ಈ ಡೇಟ್ ಒಳಗೇನೆ ಅದು RT ಸೀಟ್ನ ಹಾಕಬೇಕು. ಅಂದರೆ 6 ವರ್ಷದಿಂದ 14 ವರ್ಷ ಮಗುಗೆ ಫ್ರೀ ಇರುತ್ತೆ ಎಜುಕೇಷನ್ನು. ಅಂದರೆ 25% ಜನಕ್ಕೆ ಮಾತ್ರ, ಒಂದು ಸ್ಕೂಲಲ್ಲಿ 25% ಜನಕ್ಕೆ RT seat free ಇರುತ್ತೆ. ಅದು ಯಾವಾಗಿಂದ ಬಿಟ್ಟಿದ್ದಾರೆ ಅಂದರೆ ಏಪ್ರಿಲ್ 15ನೇ ತಾರೀಕಿಂದ ಮೇ 12ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇದೆ. ಮೇ 12ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಯಾರ್ಯಾರೆಲ್ಲ ಇದ್ದೀರಾ ಫ್ರೆಂಡ್ಸ್, 6 ವರ್ಷದಿಂದ ಸಾರಿ LKG join ಆಗಬೇಕು, ಇಲ್ಲ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಜಾಯ್ನ್ ಆಗಬೇಕು. ಈ ಪೀರಿಯಡಲ್ಲಿ ಇರುವಂಥ ಮಕ್ಕಳಿಗೆ RT ಸೀಟ್ನ ಟ್ರೈ ಮಾಡಿರಿ. ನಿಮ್ಮ ಲಕ್ಕಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಅಂದರೆ ನಿಮ್ಮ ಸರೌಂಡಿಂಗ್ ಇರುವಂಥ ಸ್ಕೂಲ್ ಇರಬೇಕು, ಅಂದರೆ ವಿತಿನ್ 3 ಕಿಲೋಮೀಟರ್ಸ್ ಇರಬೇಕು ಆ ಸ್ಕೂಲು. ಸೊ ಆ ಥರ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಸೊ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಮಕ್ಕಳ ಆಧಾರ್ ಕಾರ್ಡು ಬೇಕು, ಮಗುವಿನ ಆಧಾರ್ ಕಾರ್ಡು, ಪೇರೆಂಟ್ಸ್ ಆಧಾರ್ ಕಾರ್ಡು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟು. ಈ ಸತಿಯಿಂದ BPL card ಕೂಡ ಮೆನ್ಷನ್ ಮಾಡಿದ್ದಾರೆ, BPL card, ಆಮೇಲೆ ಬರ್ತ್ ಸರ್ಟಿಫಿಕೇಟ್, ಮಗುವಿನ ಬರ್ತ್ ಸರ್ಟಿಫಿಕೇಟು. ಆಮೇಲೆ ಇನ್ನೊಂದು ನಾನು ಟಿಪ್ ಕೊಡ್ತೀನಿ, ಪೇರೆಂಟ್ಸಿನ ಆಧಾರ್ ಕಾರ್ಡು ಮಗುವಿನ ಆಧಾರ್ ಕಾರ್ಡು ಸೇಮ್ ಇರಬೇಕು ಫ್ರೆಂಡ್ಸ್, ಎಲ್ಲೂ ಸ್ವಲ್ಪನೂ ಡಿಫ್ರೆನ್ಸ್ ಇರಬಾರ್ದು. ಯಾಕಂದರೆ ನಮಗಾಗಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಹೇಳ್ತಿದ್ದೀನಿ. ಎಲ್ಲೂ ಸ್ವಲ್ಪನೂ ಒಂದು ಡಾಟು ಚೇಂಜ್ ಇರಬಾರ್ದು. ಸೇಮ್ ಇತ್ತು ಅಂದರೆ RTE seat ಬಂದೇ ಬರುತ್ತೆ ಅಂತಾನೆ. ಬಟ್ ವೆರಿಫಿಕೇಷನ್ ಮಾಡೇ ಕೊಡ್ತಾರೆ. ಬಟ್ ನನಗೆ ಗೊತ್ತಿರುವಂಥ ಸಣ್ಣ ಒಂದು ಟಿಪ್ ಹೇಳಿದೆ, ಯಾಕಂದರೆ ನನ್ನ ಮಗ ಜಗನಿಂದು ಕೂಡ RTE ಸೀಟೇ ಆಗಿರೋದು. ಹಾಗಾಗಿ ಗೌರ್ಮೆಂಟಿಂದ ಬಂದಿರುವಂಥ ಬೆನಿಫಿಟ್ನ ನಾವು ಯಾಕೆ ಲಾಸ್ ಮಾಡ್ಕೋಬೇಕು, ಹೌದಾ? ಪ್ರೈವೇಟ್ ಸ್ಕೂಲಲ್ಲಿ 60-70 ಸಾವಿರ ರೂಪಾಯಿ ಕೊಟ್ಟು ನಮಗೆ ಹಾಕಲಿಕ್ಕೆ ಆಗಲ್ಲ. ಸೊ ಇದು ಫ್ರೀ ಇರುತ್ತೆ. ಅಂದರೆ ನಮ್ಮ ಮಗುವಿಗೆ ಗೌರ್ಮೆಂಟಿಂದ 60,000 70,000 ಆ ಸ್ಕೂಲಿನ ಫೀಸ್ ಎಷ್ಟು ಇರುತ್ತಲ್ಲ ಅವರಿಗೆ ಆ ಫಂಡ್ ಮುಖಾಂತರ ಬರುತ್ತೆ ಸ್ಕೂಲಿಗೆ. ಈ ಮಗುವಿಗೆ ಫ್ರೀ ಆಗುತ್ತೆ ಎಜುಕೇಷನ್, ಸ್ಕೂಲಿಗೆ ಬುಕ್ಕು ಎಲ್ಲ ಫ್ರೀ ಇರುತ್ತೆ. ಬಟ್ ಸಮ್ ಸ್ಕೂಲಲ್ಲಿ ಇಷ್ಟು ಅಂತ ಅಮೌಂಟ್ ಇಸ್ಕೊತಾರೆ, 5,000ನೋ 10,000ನೋ ಇಸ್ಕೊತಾರೆ. ಬಟ್ ವರ್ತ್ ಅದು 60-70 ಸಾವಿರ ಕಟ್ಟೋಕ್ಕಿಂತ ಇಷ್ಟು ಕಟ್ಟಿ ನಾವು ನಮ್ಮ ಮಗುವಿಗೆ ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ನ ಕೊಡಿಸ್ತೀವಿ ಅಂತ ನೆಮ್ಮದಿ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಯಾರು ಎಲಿಜಿಬಲ್ ಇದ್ದೀರಲ್ಲ, ಲೈಕ್ LKG ಹುಡುಗರಿಗೆ, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗರಿಗೆ ಮಾತ್ರ ಬರೋದು. ಈ ಸತಿ LKGಗೆ ಬರುವಂಥ ಹುಡುಗರು, ಆಮೇಲೆ ಈ ಸತಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಬರುವಂಥ ಹುಡುಗರಿಗೆ ಮಾತ್ರ ಎಲಿಜಿಬಿಲಿಟಿ ಇರುತ್ತೆ. ಆಮೇಲೆ ಇದ್ರ ಅನೌನ್ಸ್ಮೆಂಟ್ ನಿಮಗೆ ಯಾವಾಗ ಆಗುತ್ತೆ ಅಂದರೆ ಮೇ 17ನೇ ತಾರೀಕಿಗೆ ಈ ಅನೌನ್ಸ್ಮೆಂಟ್ ಆಗುತ್ತೆ. ಒಂದು ನಿಮಿಷ. ಸೊ ಮೇ 17ನೇ ತಾರೀಕಿಗೆ ಇದ್ರ ರಿಸಲ್ಟ್ ನಿಮಗೆ ಇಮ್ಮಿಡಿಯೇಟ್ ಆಗಿ ಹೇಳ್ತಾರೆ. ಸೊ ಇದು ಮೆಸೇಜ್ ಮುಖಾಂತರ ಬರುತ್ತೆ, ನಿಮಗೆ ಮೆಸೇಜ್ ಮುಖಾಂತರ ಬರುತ್ತೆ. ಆಮೇಲೆ ನೀವು ಒಂದು 3-4 ಸ್ಕೂಲ್ನ ಸರೌಂಡಿಂಗ್ ಇರುವಂಥದ್ದನ್ನ ಸೆಲೆಕ್ಟ್ ಮಾಡ್ಬೋದು. ಆ ಸ್ಕೂಲಲ್ಲಿ ನಿಮಗೆ ಸೀಟ್ ಅವೈಲೇಬಲ್ ಇದ್ರೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಎಲ್ಲರೂ ಟ್ರೈ ಮಾಡ್ರಿ. ಇದು ಯಾವ ಥರ ಅಂದರೆ ಜಸ್ಟ್ ಲೈಕ್ ಲಕ್ಕಿ ಡಿಪ್ ಥರ, ಎಲ್ಲರೂ ಆನ್ಲೈನ್ ಮುಖಾಂತರನೇ ಅರ್ಜಿ ಹಾಕಬೇಕು. ಸೊ ಇದು ಲಕ್ಕಿ ಡಿಪ್ ಥರನೇ ಪಿಕ್ ಮಾಡ್ತಾರೆ. ಇದು ಒಂಥರ ಚೆನ್ನಾಗೆ. ಮುಂಚೆ ಎಲ್ಲ ಇನ್ಫ್ಲೂಯೆನ್ಸ್ ಮಾಡಿ ದುಡ್ಡು ಕೊಟ್ಟು ಇದು ಮಾಡ್ತಿದ್ರು, ಈಗ ಅದೆಲ್ಲ ಏನೂ ನಡೆಯಲ್ಲ. ಸೊ ಆನ್ಲೈನ್ ಮುಖಾಂತರನೇ ಅರ್ಜಿ ಹಾಕೋದು, ಲಕ್ಕಿ ಡಿಪ್ ಮುಖಾಂತರನೇ ಎಲ್ಲ ಇದು ಸಿಗೋದು, ಸೀಟ್ ಸಿಗೋದು. ಸೊ ಯಾರ್ಯಾರಿಗೆಲ್ಲ ಇಷ್ಟ ಇದೇನೋ, ಯಾರ್ಯಾರಿಗೆಲ್ಲ ಬೆನಿಫಿಟ್ ಅವೈಲೇಬಲ್ ಇದೇನೋ, ಸೊ ಹೋಗಿ ಹಾಕಿ. ಎಲ್ಲಿ ಹಾಕಬೇಕು ಅಂದರೆ CSCC centre, any CSCC ಸೆಂಟ್ರಲ್ಲಿ RT seat ಅಪ್ಲಿಕೇಶನ್ನ ಹಾಕ್ತಾರೆ. ಸೊ ನೀವು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಏನೊಂದು 100-200 ರೂಪಾಯಿ ತೊಗೋಬೋದು. ಸೊ ಹೋಗಿ ಹಾಕಿ, ಎಲ್ಲರೂ ಬೆನಿಫಿಟ್ನ ಪಡ್ಕೊಳ್ರಿ ಅಂತಲೇ ಹೇಳ್ತಿದ್ದೀನಿ. ದಯವಿಟ್ಟು ಸರ್ಕಾರದಿಂದ ಬರುವಂಥ ಬೆನಿಫಿಟ್ಸ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳೋಣಂತೆ. ಈ ಥರ RT seat ಸಿಕ್ಕಿದೆ ಅಂತ ಎಲ್ಲೂ ಏನು ಪಾರ್ಶಲಿಟಿ ಮಾಡಲ್ಲ. ಸೇಮ್ ಎಲ್ಲ ಮಕ್ಳಿಗೂ ಹೇಗಿರುತ್ತೋ ಎಜುಕೇಷನ್ ಅದೇ ಥರನೇ ಇರುತ್ತೆ. ಎಲ್ಲ ಬುಕ್ಸು ಗಿಕ್ಸು ಎಲ್ಲ ಸೇಮೇ ಇರುತ್ತೆ. ನಮಗೆ ಈಗ 3 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ನಮ್ಮ ಜಗನಿನ ಸ್ಕೂಲಲ್ಲಿ ಮಾತ್ರ ಒಂದು ದಿನಾನೂ ಪಾರ್ಶಲಿಟಿ ಮಾಡಿಲ್ಲ, ಏನಿಲ್ಲ. ತುಂಬಾ ಚೆನ್ನಾಗಿ ಎಜುಕೇಷನ್ ಇದೆ.
ಸೊ ಸಿಗಲಿ ಎಲ್ಲರಿಗೂ RTE seat ಅಂತ ಹಾರೈಸ್ತೀನಿ. ಮತ್ತು ಗೃಹಲಕ್ಷ್ಮಿ ಬಗ್ಗೆ ಹೇಳಿದ್ನಲ್ಲ, ಇನ್ನು 4-5 ದಿನ ಕಾಯಲೇಬೇಕು. ಈ ಮಂತ್ ಎಂಡ್ ಮುಗಿಯೋಕ್ಕೆ ಬಂತು, ಇನ್ನೇನು ನೆಕ್ಸ್ಟ್ ವೀಕೆ ಅಲ್ಲಿಗೆ ನಿಮಗೆ ಅರ್ಥ ಆಯಿತು ಅಂದ್ಕೊತೀನಿ ಡೇಟು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.